ನಮಸ್ತೆ, Onekarnataka ಕ್ಕೆ ಸ್ವಾಗತ. ಕರ್ನಾಟಕದಲ್ಲಿ ಏನಾಗ್ತಾ ಇದೆ? ಹನಿಟ್ರ್ಯಾಪ್ ಪ್ರಕರಣ ಎಲ್ಲಿಗೆ ಬಂದ್ ನಿಂತಿದೆ? ರಾಜಣ್ಣ ಏನಾದ್ರೂ ದೂರ್ ಕೊಟ್ರೆ ಉನ್ನತ ಮಟ್ಟದಲ್ಲಿ ತನಿಖೆ ನಡೆಸ್ತೀವಿ ಅಂತ ಸಚಿವ ಪರಮೇಶ್ವರ್ ಅವರು ಭರವಸೆ ಕೊಟ್ಟಿದ್ದಾರೆ. ಅವರು ಇವತ್ತು ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾರೆ. ಹನಿಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆ ಎನ್ ರಾಜಣ್ಣ ಅವರು ಏನಾದ್ರೂ ದೂರು ಕೊಟ್ರೆ ಅದನ್ನ ನಾವು ಉನ್ನತ ಮಟ್ಟದಲ್ಲಿ ತನಿಖೆ ಮಾಡ್ತೀವಿ ಅಂತ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಭಾನುವಾರ ಹೇಳಿದ್ರು. ಸುದ್ದಿಗಾರರೊಂದಿಗೆ ಮಾತಾಡ್ತಾರೆ ಅವರು. ಆ ರಾಜಣ್ಣ ದೂರು ಕೊಡೋದಾಗಿ ಹೇಳಿದ್ದಾರೆ, ಇನ್ನೂ ಕೊಟ್ಟಿಲ್ಲ. ಅವರು ದೂರು ಕೊಟ್ಟರೆ ಮಾತ್ರ ಉನ್ನತ ಮಟ್ಟದ ತನಿಖೆ ನಡೆಸಲಾಗುವುದು. ಯಾವ ತನಿಖೆಗೆ ಕೊಡಬೇಕು ಎಂಬುದರ ಕುರಿತು ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ. ಸೊ ಆ ಒಂದು ಚರ್ಚೆ ನಂತರ ನಾವು ಅದನ್ನ ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈಗಾಗಲೇ ಯಾವ ತನಿಖೆಗೆ ಕೊಡಬೇಕು ಅಂತ ಒಂದು ಪ್ರಾಥಮಿಕ ಆ ಒಂದು ಚಿಂತನೆಗಳು ಕೂಡ ನಡೆದಿರುತ್ತೆ ಅಲ್ವಾ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ. ಸಿಎಂ ಜೊತೆ ಚರ್ಚೆ ಮಾಡಿ ಬಳಿಕ ಒಂದು ನಿರ್ಧಾರನ ತಗೊಳ್ತಾರೆ ಯಾವುದಕ್ಕೆ ಕೊಡಬೇಕು ಫೈನಲ್ ಆಗಿ. ನಾನು ಹೇಳಿದ್ನಲ್ಲ, ಸಿಬಿಐ ಕೊಡ್ಬೇಕಾ, ಸಿಐಡಿ ಸಿಐಡಿ ಕೊಡ್ಬೇಕಾ, ಈ ತರ ಒಂದು ಕೆಲವೊಂದು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗ್ಬೇಕಾ. ಸೊ ಈಗ ಬಿಜೆಪಿ ಅವರು ಕೂಡ ಒತ್ತಡ ಮಾಡ್ತಿದ್ದಾರೆ, ಸಿಬಿಐ ಅಥವಾ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಲಿ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅವರು ಕೂಡ ಒಂದು ಪ್ರತಿಕ್ರಿಯೆ ನೀಡ್ತಾರೆ. ಹನಿಟ್ರ್ಯಾಪ್ ಪ್ರಕರಣದಲ್ಲಿ ದೊಡ್ಡ ಆರೋಪ ಕೇಳಿಬಂದಿದೆ, ಹೀಗಾಗಿ ಗಂಭೀರವಾಗಿ ನಾನು ತಗೊಳ್ಳಬೇಕಿದೆ. ಸರ್ಕಾರ ಗಂಭೀರವಾಗಿ ಕೂಡ ಪರಿಗಣಿಸಿದ್ದು, ರಾಜಣ್ಣ ಅವರು ಇಷ್ಟೊತ್ತಿಗೆ ಏನಾದ್ರೂ ದೂರು ಕೊಟ್ಟಿದ್ರೆ ಒಂದು ತನಿಖೆ ಯಾವ ಸ್ವರೂಪದ ಅಂತ ಅಂತ ನಾವು ಘೋಷಣೆ ಮಾಡ್ತಿದ್ವಿ ಅಂತ ಅನ್ನೋ ಒಂದು ಮಾತು ಕೂಡ ಅವರು ಹೇಳ್ತಾರೆ. ಹಾಗೆ ಬಿಜೆಪಿ ಒತ್ತಾಯ ಮಾಡ್ತಿರೋದು ಸಿಬಿಐ ಅಥವಾ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗ್ಬೇಕು ಅಂತ, ನಾವು ನಮ್ಮದೇ ರೀತಿಯಲ್ಲಿ ಪರಿಶೀಲನೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಪರಮೇಶ್ವರ್ ಅವರು ಹೋಮ್ ಹೋಮ್ ಮಿನಿಸ್ಟರ್ ಸಚಿವರಾದಂತಹ ಅವರು ಈ ಹೇಳಿಕೆ ಕೊಡ್ತಾರೆ. ಇಷ್ಟು ದೊಡ್ಡ ಘಟನೆ ನಡೆದಿದೆ, ವಿಧಾನಸೌಧದಲ್ಲಿ ಕೂಡ ಚರ್ಚೆ ಆಗಿದೆ, ನಡೆದಿರೋದೆಲ್ಲ ನಡೆದಿದೆ, ಅಂತಹದಲ್ಲಿ ಗಂಭೀರವಾಗಿ ತಗೊಳ್ಳಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಕೂಡ ಅವರು ಹೇಳಿಕೆ ನೀಡ್ತಾರೆ. ಬಟ್ karnataka ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ರಾಜಕೀಯ ಎಲ್ಲಿ ಹೋಗ್ತಾ ಇದೆ, ಜನಗಳ ಡೆವಲಪ್ಮೆಂಟ್ ಏನು, ಒಂದು ಏನಾಗ್ತಿದೆ, ಡೆವಲಪ್ಮೆಂಟ್ಸ್ ಇಲ್ಲ. ಸೊ ಈ ರೀತಿ ಕೂಡ ಜನಗಳು ಬೇಸರವಾಗಿದ್ದಾರೆ. ಈ ರೀತಿ ಇವರು ಹನಿಟ್ರ್ಯಾಪ್ ಪ್ರಕರಣ ಅಲ್ಲಿ ಇಲ್ಲಿ ಇದ್ ಮಾಡ್ಕೊಂತಿದ್ದಾರೆ ಅಂತ ಕೂಡ ಏಕಾಏಕಿ ರಾಜಣ್ಣ ಅವರು ಮಾತಾಡಿದ್ದಕ್ಕೆ, ಒಂದು ಸದನದಲ್ಲಿ ಏಕಾಏಕಿ ರಾಜಣ್ಣ ಅವರು ಮಾತಾಡಿದ್ದಕ್ಕೆ ಜನ ಕೂಡ ರೆಸ್ಪಾಂಡ್ ಮಾಡ್ತಿದ್ದಾರೆ. ಇವರೆಲ್ಲ ನಮ್ಮ ಆಳೋ ಜನ ಒಂದು ಅಧಿಕಾರಿಗಳ ತರ, ಓಕೆನಾ, ಈ ಎಂ ಎಲ್ ಎ ಎಂ ಪಿಗಳೆಲ್ಲ ಈ ತರ ಆಗ್ಬಿಟ್ರೆ, ಸಚಿವರೇ ಈ ತರ ಆದ್ರೆ ನಾವೇನ್ ಮಾಡ್ಬೇಕು ಅನ್ನೋದು ಕೂಡ ಒಂದು ಜನಗಳಿಗೆ ಬೇಸರವಾದ ಸಂಗತಿ ಕೂಡ ಆಗಿದೆ. ಹಾಗೆ ಹೈಕಮಾಂಡ್ ಕೂಡ ಬೇಸರವಾಗಿದೆ ಅಂತ ಒಂದು ಕ್ವಶನ್ ಕೇಳ್ತಾರೆ ಪ್ರೆಸ್ ಮೀಟ್ ಅಲ್ಲಿ, ಅದಕ್ಕೆ ಗೊತ್ತಿಲ್ಲ. ಸೊ ಅದನ್ನ ಅಧ್ಯಕ್ಷರು ನೋಡ್ಕೋತಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೂಡ ಕೊಡ್ತಾರೆ. ರಾಜಣ್ಣ ಅವರ ಮೇಲೆ ದೂರು ಕೊಡದಂತೆ ಒತ್ತಡ ಏನಾದ್ರೂ ಇದೆಯಾ ಅನ್ನೋದಕ್ಕೆ ಪ್ರಶ್ನಿಸ್ತಾರೆ. ಅದಕ್ಕೆ ಯಾವುದೇ ರೀತಿ ಅದು ನನ್ನ ಜೊತೆ ಮಾತಾಡಿಲ್ಲ ಅನ್ನೋ ಒಂದು ಹೇಳಿಕೆ ಕೂಡ ಕೊಡ್ತಾರೆ. ಸೊ ಕಾದ್ ನೋಡ್ಬೇಕು ಈ ಒಂದು ಪ್ರಕರಣ, ಹನಿಟ್ರ್ಯಾಪ್ ಪ್ರಕರಣ ಏನಾಗುತ್ತೆ, ಈ ಕಾಂಗ್ರೆಸ್ ಬಣ ಬಡಿದಾಟಕ್ಕೆ ಏನ್ ಒಂದು ಒಂದು ಫೈನಲ್ ಆಗಿ ಏನ್ ಡಿಸಿಷನ್ಸ್ ಆಗುತ್ತೆ ಅನ್ನೋ ಕಾದ್ ನೋಡ್ಬೇಕು. ಇದೇ ರೀತಿ ಡೈಲಿ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್
ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.